Pratidina Devara Vakya.
ಯೆರೆಮೀಯನ ಪ್ರವಾದನೆಯ ಗ್ರಂಥ ಒಂಬತ್ತನೇ ಅಧ್ಯಾಯ ಒಂದನೆಯ ವಾಕ್ಯ. ಅಯ್ಯೋ, ನನ್ನ ಶಿರಸ್ಸು ಜಲಮಯವಾಗಿಯೂ ನನ್ನ ನೇತ್ರಗಳು ಕಣ್ಣೀರಿನ ಬುಗ್ಗೆಯಾಗಿಯೂ ಇದ್ದರೆ ಎಷ್ಟೋ ಲೇಸು. ನನ್ನ ಜನರಲ್ಲಿ ಹತರಾದವರ ನಿಮಿತ್ತ ಹಗಲಿರುಳು ಅಳಬೇಕಲ್ಲ. ಈ ವಾಕ್ಯದಲ್ಲಿ ಯೆರೆಮೀಯನು ಯಹೂದ್ಯರಿಗೋಸ್ಕರ ಕಣ್ಣೀರಿನಿಂದ ಪ್ರಾರ್ಥಿಸುವುದಕ್ಕಾಗಿ ದೇವರ ಮುಂದೆ ಕೇಳಿಕೊಂಡಂತ ಬಗೆಯನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಆ ದಿವಸಗಳಲ್ಲಿ ಯಹೂದ್ಯರು ಕೂಡ ಬಹಳವಾಗಿ ದೇವರಿಗೆ ವಿರೋಧವಾಗಿ ನಡೆದುಕೊಂಡು ಪಾಪಗಳನ್ನು ಮಾಡಿ ದೇವರಿಗೆ ಕೋಪ ನೆಬ್ಬಿಸಿದಂತ ನಿಮಿತ್ತವಾಗಿ ಅವರನ್ನು ಕೂಡ ದೇವರು ದಾಸತ್ವಕ್ಕೆಂದು ನೇಮಿಸಿಬಿಟ್ಟರು. ಹಾಗೆ ದೇವರ ಕೋಪವು ಪ್ರಕಟವಾಗಿ ದೇಶದಲ್ಲಿ ಕೂಡ ಅನೇಕ ನಾಶನಗಳು, ಅನೇಕ ನಷ್ಟಗಳು ಉಂಟಾಗಲು ಪ್ರಾರಂಭಿಸಿದವು. ಈ ಸಮಯದಲ್ಲಿ ದೇವರು ಅಲ್ಲಿ ಪ್ರವಾದಿಯಾಗಿ ಎಬ್ಬಿಸಿದಂತ ಯೆರೆಮೀಯನಾದರೂ ತನ್ನ ಜನರಿಗೆ ಸಂಭವಿಸಲಿರುವಂತ ಕೇಡುಗಳನ್ನು ನೋಡಿ, ನನ್ನ ಶಿರಸ್ಸು ಜಲಮಯವಾಗಿಯೂ ನನ್ನ ನೇತ್ರಗಳು ಕಣ್ಣೀರಿನ ಬುಗ್ಗೆಯಾಗಿಯೂ ಇದ್ದರೆ ಎಷ್ಟೋ ಲೇಸು, ನನ್ನ ಜನರಲ್ಲಿ ಹತರಾದವರ ನಿಮಿತ್ತ ಹಗಲಿರುಳು ಅಳಬೇಕಲ್ಲ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ಅಂದ್ರೆ ನನ್ನ ಜನರಿಗೆ ದುರವಸ್ಥೆಯು ಸಂಭವಿಸುವಾಗ, ಅವರು ನಾಶವಾಗುವಾಗ, ದೇಶವು ಹಾಳಾಗುವಾಗ ನಾನು ಅವರಿಗೋಸ್ಕರ ಕಣ್ಣೀರು ಸುರಿಸಬೇಕು, ಅಳಬೇಕು, ಅದಕ್ಕೆ ನನಗೆ ಕೃಪೆ ಕೊಡಿರಿ ಎಂಬುದಾಗಿ ದೇವರ ಮುಂದೆ ಪ್ರಾರ್ಥಿಸುತ್ತಾ ಇದ್ದಾನೆ. ಇದುವೇ ನಿಜವಾದಂಥ ದೇವರ ಸೇವಕನ, ದೇವರ ಹೃದಯ ಹೊಂದಿರುವಂತ ಆತನ ಪ್ರವಾದಿಯ ಲಕ್ಷಣವಾಗಿದೆ. ಈ ದಿವಸಗಳಲ್ಲಿ ನೋಡುವುದಾದರೆ ದೇಶ ಹಾಳಾದರೆ ಹಾಳಾಗಲಿ, ಜನರು ನಾಶವಾದರೆ ನಾಶವಾಗಲಿ, ದೇವರೇ ನನಗೆ ಒಳ್ಳೆ ಆಶೀರ್ವಾದಗಳನ್ನು ಕೊಟ್ಟು, ಒಳ್ಳೆ ಹಣ ಕೊಟ್ಟು, ಬಂಗಲೆ ಕೊಟ್ಟು, ನನ್ನ ಕುಟುಂಬವನ್ನು ವೈಭೋಗದಲ್ಲಿರುವಂತೆ ಮಾಡಿ ಇಟ್ಟರೆ ಎಷ್ಟೋ ಲೇಸೆಂಬುದಾಗಿ ಕೇಳಿಕೊಳ್ಳುವಂತ ಸುಳ್ಳು ಬೋಧಕರುಗಳು, ಸುಳ್ಳು ಪ್ರವಾದಿಗಳು ಅನೇಕರಿದ್ದಾರೆ. ಜನರ ದುರವಸ್ಥೆಯನ್ನು ನೋಡಿ, ದೇಶ ಹಾಳಾಗುವುದನ್ನು ನೋಡಿ ಕಣ್ಣೀರು ಸುರಿಸದೇ ಇರುವಂತ ಯಾರೂ ಕೂಡ ಸೇವಕನೇ ಅಲ್ಲ. ಸೇವಕನ ವೇಷ ಹಾಕಿಕೊಂಡು ತನ್ನ ಲಾಭಕ್ಕೋಸ್ಕರ, ತನ್ನ ಕುಟುಂಬದ ಏಳಿಗೆಗೋಸ್ಕರ ಕೆಲಸ ಮಾಡುತ್ತಿರುವಂತ ವಂಚಕನು. ಅಂತವನ ಮೂಲಕವಾಗಿ ದುಷ್ಟ ಕಾರ್ಯಗಳು, ಕುತಂತ್ರಗಳು, ವಂಚನೆಗಳು, ಜನರನ್ನು ಮೋಸ ಮಾಡುವಂತ ಕಾರ್ಯಗಳು ಸೈತಾನನ ವಿಷಯಗಳೇ ನೆರವೇರುತ್ತದೆ ಹೊರತು ದೇವರ ಆಗ್ರಹಗಳು ನೆರವೇರುವುದಿಲ್ಲ. ಅಂದ್ರೆ ಇನ್ನೂ ಕೂಡ ಜನರನ್ನು ಬಾಧಿಸಿ ವೇದನೆಯಲ್ಲಿ ಇರುವಂತವರನ್ನ ಇನ್ನೂ ಕೂಡ ವೇದನೆ ಪಡಿಸಿ ದೇವರು ಏನಾದರೂ ಅದ್ಭುತ ಮಾಡಬಹುದಾ ಎಂಬುದಾಗಿ ನಂಬಿ ಬಂದವರನ್ನ ನಂಬಿಕೆಯಿಂದ ಎಡವುವಂತೆ ಮಾಡುವಂತ ಕಾರ್ಯಗಳೇ ಇಂಥವರ ಮೂಲಕ ಪ್ರಕಟವಾಗುವಂಥದ್ದು. ಇಂಥವರೇ ಜನರ ರಕ್ಷಣೆಗೂ ಉಜ್ಜೀವನಕ್ಕೊಂದು ದೊಡ್ಡ ತಡೆಯಾಗಿ ಇರುವಂಥದ್ದು. ಆದ್ದರಿಂದ ಅಂತಹ ಸೇವಕರುಗಳನ್ನ ನೋಡುವಾಗ ದೇಶದ ಕುರಿತಾಗಿ, ಆತ್ಮಗಳ ಕುರಿತಾಗಿ ಭಾರವೇ ಇಲ್ಲದೆ ಹಣಕ್ಕೋಸ್ಕರ, ತಮ್ಮ ಲಾಭಕ್ಕೋಸ್ಕರ ಕಾರ್ಯಗಳನ್ನು ಮಾಡುತ್ತಾ ಇರುವವರನ್ನ ಗುರುತು ಹಿಡಿದು ಅಂಥವರಿಂದ ದೂರ ಉಳಿಯಿರಿ, ಅಂಥವರನ್ನ ಆದರಿಸಬೇಡಿ, ನಿಮ್ಮ ಕಾಣಿಕೆಗಳನ್ನು ಅವರಿಗೆ ಕೊಡಬೇಡಿ, ಅವರ ದುರಾಸೆಗಳನ್ನು ನೆರವೇರಿಸುವುದಕ್ಕೆ ನೀವು ಸಹಾಯ ಮಾಡಬೇಡಿ. ಅಂಥವರ ಜೊತೆಗೆ ನಿಲ್ಲುವಂಥವರು ಅಂಥವರ ಮೇಲೆ ಬರುವಂಥ ದಂಡನೆಗೆ ತಾವು ಕೂಡ ಗುರಿಯಾಗಿ ಬಿಡುತ್ತಾರೆ. ಆದ್ದರಿಂದ ನಿಜವಾದ ಸೇವಕ ಅಂದರೆ ದೇವರ ಹೃದಯವನ್ನ ಹೊಂದಿರಬೇಕು. ದೇವರು ಮನುಷ್ಯರನ್ನ ನೋಡಿ ಮನಮರುಗುತ್ತಾರೆ, ದುಃಖ ಪಡುತ್ತಾರೆ, ಅಯ್ಯೋ ಕುರುಬರಿಲ್ಲದ ಕುರಿಗಳು ಎಂಬುದಾಗಿ ಪರಿತಾಪ ಪಡುತ್ತಾರೆ. ಅಂತಹ ಹೃದಯ ಇಲ್ಲದವನು ಸೇವಕನಾಗಿರುವುದಕ್ಕೆ ಸಾಧ್ಯವೇ ಇಲ್ಲ ಎಂಬುದನ್ನ ತಿಳಿದು ಈ ದಿವಸಗಳಲ್ಲಿ ನಿಜವಾದಂತಹ ಸೇವಕರು ಯಾರೆಂಬುದನ್ನ ಗುರುತು ಹಿಡಿದು ಅವರ ಫಲಗಳ ಮೂಲಕವಾಗಿ ಅವರನ್ನ ಕಂಡು ಹಿಡಿದು ಎಚ್ಚರಿಕೆಯಿಂದ ಜೀವಿಸಿ, ಅದು ನಿಮ್ಮ ಆತ್ಮವನ್ನು ನಾಶನದಿಂದ ತಪ್ಪಿಸುವಂಥದ್ದಾಗಿದೆ. ಹಾಗೆ ನಿಮ್ಮ ಜೀವಿತದಲ್ಲಿ ಕೂಡ ಅಳಿದು ಹೋಗುತ್ತಿರುವಂತಹ ಆತ್ಮಗಳ ವಿಷಯವಾಗಿ ದೇಶದ ಕುರಿತಾಗೊಂದು ಭಾರವು ಉಂಟಾಗುವಂತೆ ದೇವರ ಮುಂದೆ ಪ್ರಾರ್ಥಿಸಿ, ಕಣ್ಣೀರಿನಿಂದ ದೇವರ ಮುಂದೆ ವಿಜ್ಞಾಪಿಸಿ, ದೇವರು ಪ್ರಾರ್ಥನೆಗಳನ್ನು ಕೇಳಿ ಈ ದಿವಸಗಳಲ್ಲಿ ಕಳುಹಿಸಲಿರುವಂತ ತನ್ನ ಉಜ್ಜೀವನವನ್ನು ಬೇಗನೆ ಬರಮಾಡಲಿದ್ದಾರೆ. ಲಕ್ಷಾಂತರ ಆತ್ಮಗಳು ಪರಲೋಕಕ್ಕೆ ಬಾಧ್ಯಸ್ಥರಾಗಿ ಬದಲಾಗುತ್ತಾರೆ. ಕೊಂಕುತನಗಳಲ್ಲಿಯೂ ವಕ್ರತೆಯಲ್ಲಿಯೂ ನಡೆಯುವಂತವರು ಆತನ ಬರೋಣದಲ್ಲಿ ಕೈಬಿಡಲ್ಪಡುತ್ತಾರೆ. ಆದ್ದರಿಂದ ದೇವರ ಮುಂದೆ ಯಥಾರ್ಥವಂತಿಕೆಯಿಂದ ಆತನ ಹೃದಯವು ನಮ್ಮಲ್ಲಿ ಕೂಡ ಇರುವಂತೆ, ಆತನ ಯೋಚನೆಗಳನ್ನು ನಾವು ಜೀವಿಸುವಂತೆ ವಿಧೇಯತೆಯಿಂದ, ಸಮರ್ಪಣೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಯಹೂದ್ಯರ ಮೇಲೆ ಬರುವಂತ ಕೇಡುಗಳನ್ನು ನೋಡಿ ಯೆರೆಮೀಯನು ಗೋಳಾಡಿ ಪ್ರಲಾಪಿಸಿ, ನನ್ನ ಶಿರಸ್ಸು ಜಲಮಯವಾಗಿಯೂ ನನ್ನ ನೇತ್ರಗಳು ಕಣ್ಣೀರಿನ ಬುಗ್ಗೆಯಾಗಿಯೂ ಇದ್ದರೆ ಎಷ್ಟೋ ಲೇಸು, ನನ್ನ ಜನರಿಗೋಸ್ಕರ ಹಗಲಿರುಳು ಅಳಬೇಕಲ್ಲ ಎಂಬುದಾಗಿ ಪ್ರಾರ್ಥಿಸಿದಂತೆ ದಿವಸಗಳಲ್ಲಿ ಹಾಳಾಗುತ್ತಾ ಇರುವಂತಹ, ನಾಶನದ ಮಾರ್ಗದಲ್ಲಿರುವಂತಹ ಜನರನ್ನ ನೋಡಿ ಅಪ್ಪ ಅವರಿಗೋಸ್ಕರ ಕಣ್ಣೀರು ಸುರಿಸುವಂತೆ, ಒಡಕಿನಲ್ಲಿ ನಿಂತು ಪ್ರಾರ್ಥಿಸುವಂತೆ, ಅವರ ಆತ್ಮಗಳ ರಕ್ಷಣೆ ಹೊಂದುವುದಕ್ಕಾಗಿ ಕರ್ತನಿನ ಮುಂದೆ ವಿಜ್ಞಾಪಿಸುವುದಕ್ಕೆ, ಕಣ್ಣೀರು ಸುರಿಸುವುದಕ್ಕೆ ನಿನ್ನ ಪ್ರಾರ್ಥನೆ ಆತ್ಮನನ್ನು ಒಬ್ಬೊಬ್ಬರಿಗೂ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಅಪ್ಪ, ಅದರ ಕುರಿತಂತ ಭಾರವು ಹುಟ್ಟಲಿ ಕರ್ತನೆ. ನಿನ್ನ ಹೃದಯವಪ್ಪ ನಮ್ಮಲ್ಲಿ ಉಂಟಾಗಲಿ ಅಪ್ಪ, ನಿನ್ನ ಯೋಚನೆಗಳು ಉಂಟಾಗಲಿ. ಅದನ್ನ ಕೆಡಿಸುವಂತೆ ಕ್ರಿಯೆ ಮಾಡುವಂತ ಸಕಲ ದುಷ್ಟನ ಯೋಚನೆಗಳು ಲಯವಾಗಲಿ. ಅವನ ವಂಚನೆಗೆ ಬಲಿಯಾಗಿರುವಂತ ಕಳ್ಳ ಸೇವಕರ ಕಾರ್ಯಗಳು, ಅವರ ಆಶಾಪಾಶಗಳು, ದುರಾಸೆಗಳು ತೊಲಗಿ ಹೋಗಲಿ. ಅಂತವರ ಕಾರ್ಯಗಳು ಬಹಿರಂಗವಾಗಿ ತೋರ್ಪಟ್ಟು ನಾಚಿಕೆಗೆಟ್ಟು ಹೋಗಲಿ. ಯೇಸುವಿನ ನಾಮದಲ್ಲಿ ಒಂದು ವ್ಯತ್ಯಾಸವನ್ನುಂಟು ಮಾಡು ರಾಜ. ನಿನ್ನನ್ನು ಯಥಾರ್ಥವಾಗಿ ಸೇವಿಸುವವರಿಗೂ ಕಪಟತನದಲ್ಲಿ ಜೀವಿಸುವವರಿಗೂ ಒಂದು ವ್ಯತ್ಯಾಸವು ಕಾಣಲ್ಪಡಲಿ ಯೇಸುವಿನ ನಾಮದಲ್ಲಿ. ಅಪ್ಪ ಸ್ತೋತ್ರ ರಾಜ, ನಿನಗೋಸ್ಕರ ಯಥಾರ್ಥವಾಗಿ ಸೇವೆ ಮಾಡುವವರನ್ನು ಆಶೀರ್ವದಿಸಿ ಘನಪಡಿಸು ಕರ್ತನೆ. ಆತ್ಮಗಳನ್ನು ರಕ್ಷಿಸು, ದೊಡ್ಡ ಉಜ್ಜೀವನವನ್ನು ನಮ್ಮ ದೇಶದಲ್ಲಿಯೂ ಈ ಲೋಕದಲ್ಲಿ ಉಂಟು ಮಾಡಪ್ಪ. ಸ್ತೋತ್ರ. ನಿನ್ನ ಆರ್ತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ.
ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಿಮೆಯನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.